ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಈ ಆರ್ಮೋಲ್ ಶೇಪನ್ನು ಏಕೆ ಕಡಿಮೆ ಕಟ್ ಮಾಡ್ಕೊಂಡಿರಿ ಅಂತ ಹಿಂದಿನ ಹಿಂದಿನ ಒಂದು ವಿಡಿಯೋ ಹಾಕಿದ್ದೆ ಸ್ನೇಹಿತರೆ. ಇದ್ರದ್ದೇ ಒಂದು ವಿಡಿಯೋ ಹಾಕಿದ್ದೆ. ಅದರಲ್ಲಿ ಇಬ್ಬರು ಮೂವರು ಇದೇ ಕ್ವಶನ್ಸ್ ಕೇಳಿದ್ದಾರೆ ಸ್ನೇಹಿತರೆ. ಆರ್ಮೋಲ್ ಎಷ್ಟು ಪರ್ಫೆಕ್ಟಾಗಿ ಇಡಬೇಕು, ಎಷ್ಟು ಬರಬೇಕು, ಎಷ್ಟು ಬರುತ್ತೆ ಅಂತ ಕೇಳಿದರು, ಯಾವ ರೀತಿ ಕಟ್ ಮಾಡಿದಿರಿ ಅಂತ ಕೇಳಿದರು. ಹಾಗೆ ನೋಡಿ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಾನು ಕಡಿಮೆನೇ ಕಟ್ ಮಾಡ್ಕೊಂಡಿದ್ದೀನಿ, ನೋಡಿ ಎಷ್ಟಿದೆ ಅಂತೇಳಿ ತೋರಿಸ್ತೀನಿ ಸ್ನೇಹಿತರೆ. ಇದು ಮೂರುವರೆ ಇಂಚಿದೆ, ಈ ಇದರಿಂದ ಮೂರುವರೆ ಇಂಚಿದೆ. ಬಟ್ ಇಲ್ಲಿ ಒಂದೂವರೆ ಇಂಚ್ ಆ್ಯಡ್ ಮಾಡಿದರೆ ನಮಗೆ ಐದು ಇಂಚಿಂದ ತಗೊಂಡಿದ್ದೀನಿ ಅಂತ ಅರ್ಥ. ನೋಡಿ ನೋಡಿ ಐದು ಇಂಚ್ ತಗೊಂಡಿದ್ದೀನಿ ಸ್ನೇಹಿತರೆ. ಯಾವಾಗಲೂ ನಾನು ಕಡಿಮೆನೇ ಕಟ್ ಮಾಡ್ಕೊಂತೀನಿ. ಏನಕ್ಕಂದರೆ ಇದು ಫೈನಲ್ ಅಲ್ಲ ಸ್ನೇಹಿತರೆ. ಯಾರೇ ಕಟ್ ಮಾಡಿದ್ರು, ನಿಮ್ಮ ನೀವು ಯಾವೇ ವಿಡಿಯೋಸ್ ನೋಡಿದ್ರು ಅವ್ರು ಫೈನಲ್ ಆಗಿ ಕಟ್ ಮಾಡಲ್ಲ ಸ್ನೇಹಿತರೆ. ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಹೇಳಲ್ಲ ಸ್ನೇಹಿತರೆ. ಏನಕ್ಕಂದರೆ ನೋಡಿ, ಸ್ಲೀವ್ ಮೇ ನಾವು ಮೇನು ಸ್ಲೀವ್ ಮೆಜರ್ಮೆಂಟ್ ತಗೊಂಡಿರ್ತೀವಿ ನಾವು ಸ್ನೇಹಿತರೆ. ನೋಡಿ, ಅದ್ರ ಪ್ರಕಾರ ನಾವು ಆರ್ಮೋಲ್ ಕಟ್ ಮಾಡ್ಕೊತೀವಿ. ಯಾವಾಗಲೂ ಶರ್ಟನ್ನು ನಾವು ಸ್ಲೀವ್ ಮೆಜರ್ಮೆಂಟಲ್ಲೇ ನೋಡಿ, ಸ್ಲೀವ್ ಮೇಲೆ ನಾವು ಈ ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೋಬೇಕು. ನಾವು ಮೆಜರ್ಮೆಂಟ್ ತಗೊಬೇಕಾದ್ರೆ ಸ್ನೇಹಿತರೆ, ನಾವು ಮೆಜರ್ಮೆಂಟ್ ಇದೇ ರೀತಿ ತಗೊಂಡಿರ್ತೀವಿ ನೋಡಿ. ನೋಡಿ, ಇಲ್ಲಿ ಶರ್ಟ್ ಹಾಕೊಂಡಿರ್ತಾರಲ್ಲ ಸ್ನೇಹಿತರೆ, ಅವ್ರು ಈ ಲೂಸನ್ನು ತಗೊಂಡಿರ್ತೀವಿ ನಾವು. ನೋಡಿ, ಇದ್ರ ಪ್ರಕಾರ ಕಟ್ ಮಾಡ್ಬೋದು ಸ್ನೇಹಿತರೆ, ಎಕ್ಸಾಕ್ಟಾಗಿ ಕಟ್ ಮಾಡ್ಬೋದು. ಫಸ್ಟ್ ಅಷ್ಟೆಲ್ಲ ರಿಸ್ಕ್ ತಗೊಳೋ ಅವಶ್ಯಕತೆ ಇಲ್ಲ. ನೋಡಿ, ನಾವು ಸ್ಲೀವ್ ಕಟ್ ಮಾಡ್ಕೊಂಡು ಇದೆಲ್ಲ ನಾವು ಶೋಲ್ಡ್ರೆಲ್ಲ ಅಟ್ಯಾಚ್ ಮಾಡ್ಕೊಂಡು ನಂತರ ಕಟ್ ಮಾಡ್ಕೋಬೋದು. ನಮ್ಗೆ ಈಸಿ ಆಗುತ್ತೆ, ಇನ್ನೂ ಈಸಿ ಆಗುತ್ತೆ. ಫಸ್ಟಿಗೆ ಏನಕ್ಕೆ ನಾವು ಅಷ್ಟೆಲ್ಲ ಕಷ್ಟಪಟ್ಟು ಸುಮ್ಮನೆ ಮಾಡ್ಕೋಬೇಕು. ಆನಂತರ ಆದರೂ ಅಷ್ಟೇ, ಈಗ ಯಾರಾದರೂ ಅಷ್ಟೇ ಸ್ನೇಹಿತರೆ, ನಿಮಗೆ ಒಂದು ಇಂಚು ಕಡಿಮೆ ಕಟ್ ಮಾಡ್ಕೊಂಡಿರ್ತಾರೆ. ಇದಕ್ಕಿಂತ ಒಂದು ಇಂಚು ನಾವು ಕೂಡ ಕಟ್ ಮಾಡ್ಬೋದು. ಬಟ್ ಅದನ್ನು ಕಟ್ ಮಾಡಲ್ಲ ಸ್ನೇಹಿತರೆ, ನಾನು ಜಾಸ್ತಿ ಇನ್ನು ಕಡಿಮೆನೇ ಕಟ್ ಮಾಡ್ಕೊಂಡಿರ್ತೀನಿ. ನಂತರ ನಾನು ಅಡ್ಜಸ್ಟ್ ಮಾಡ್ಕೊತೀನಿ. ನೋಡಿ, ನಾನು ನಿಮಗೆ ಯಾವ ರೀತಿ ಅಡ್ಜಸ್ಟ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ನಾವು ಮೆಜರ್ಮೆಂಟು ಸ್ನೇಹಿತರೆ, ನೀವು ಯಾವಾಗಲೂ ಮೊದಲಿಗೆ ಸ್ಲೀವನ್ನು ತಗೊಳ್ಳೇಬೇಕು. ನೋಡಿ, ಬ್ಲೌಸ್ ಥರ ಅಲ್ಲ, ಬ್ಲೌಸ್ ಅಂದರೆ ಎಕ್ಸಾಕ್ಟಾಗಿ ಬಂದ್ಬಿಡುತ್ತೆ ಸ್ನೇಹಿತರೆ. ಇಷ್ಟೇ ಆರ್ಮೋಲ್ ಇಡಬೇಕು, ಇಷ್ಟೇ ಸ್ಲೀವ್ ಇರುತ್ತೆ ಅಂತೇಳಿ ನಮಗೆ ಎಕ್ಸಾಕ್ಟಾಗಿರುತ್ತೆ. ಬಟ್ ಇದು ನೋಡಿ, ಇವು ಶರ್ಟ್ ಆಗಿರೋದ್ರಿಂದ ಕೆಲವೊಬ್ಬರು ಲೂಸ್ ಹೊಲ್ಸ್ಕೊಂತಾರೆ ಸ್ನೇಹಿತರೆ, ಕೆಲವೊಬ್ಬರು ಫಿಟ್ಟಿಂಗ್ ಹೊಲ್ಸ್ಕೊಂತಾರೆ. ಹಾಗಾಗಿ ನೋಡಿ, ನಾವು ಈ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ನಾಲ್ಕನೇ ಒಂದು ಭಾಗ, ಐದನೇ ಭಾಗ ಆ ರೀತಿ ತಗೊಳಕ್ಕಾಗಲ್ಲ ಸ್ನೇಹಿತರೆ. ನೋಡಿ, ಯಾವ ರೀತಿ ಅಂತ ತೋರಿಸ್ತೀನಿ ನಾನು ನಿಮಗೆ ಸ್ನೇಹಿತರೆ. ನೋಡಿ, ಮೊದಲಿಗೆ ನಾನು ಇವಾಗ ಈ ಶೋಲ್ಡ್ರನ್ನ ಅಟ್ಯಾಚ್ ಮಾಡಿ ನಾನು ರೆಡಿ ಮಾಡ್ಕೊಂಡು ನಿಮಗೆ ಯಾವ ರೀತಿ ಕಟ್ ಮಾಡ್ಬೇಕನ್ನೋ ತೋರಿಸ್ತೀನಿ. ಬೇಕಾದ್ರೆ ಎಷ್ಟು ಎಕ್ಸಾಕ್ಟಾಗಿ ಬರುತ್ತೆ ಅಂತೇಳಿ. ನೋಡಿ, ಇವಾಗ ನಾನು ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ, ಇದು ಕಾಜಾಪಟ್ಟಿ, ಉಕ್ಸ್ಪಟ್ಟಿ ಎರಡನ್ನೂ ನಾನು ಫೋಲ್ಡ್ ಮಾಡ್ಕೊತೀನಿ ಇವಾಗಲೇ. ಸ್ನೇಹಿತರೆ ನೋಡಿ, ನಾನು ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಶೋಲ್ಡರ್ ಅಟ್ಯಾಚ್ ಮಾಡೋಣ ಸ್ನೇಹಿತರೆ. ನೋಡಿ, ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡು ನಂತರ ನಿಮಗೆ ಆರ್ಮೋಲ್ ಯಾವ ರೀತಿ ಕಟ್ ಮಾಡ್ಬೇಕನ್ನೋದು ತೋರಿಸ್ತೀನಿ. ನೋಡಿ, ಎರಡು ಶೋಲ್ಡರ್ ಇದೆ ಸ್ನೇಹಿತರೆ. ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿ ನೋಡಿದರೆ ಗೊತ್ತಾಗುತ್ತೆ ಸ್ನೇಹಿತರೆ, ಅದೇ ಮೆಜರ್ಮೆಂಟ್ ಇಂದಿದ್ದು. ನಾನು ನಿಮಗೆ ಆರ್ಮೋಲ್ ಯಾವ ರೀತಿ ಕಟ್ ಮಾಡ್ಕೋಬೇಕನ್ನೋದು ತೋರಿಸ್ತೀನಿ ಇದರಲ್ಲಿ. ನೋಡಿ, ಎರಡು ಶೋಲ್ಡರ್ನ ಹಚ್ತಾ ಇದ್ದೀನಿ. ಕೆಳಗಡೆ ಒಂದು ಶೋಲ್ಡರ್ ಪೀಸು, ಮೇಲ್ಗಡೆ ಒಂದು ಶೋಲ್ಡರ್ ಪೀಸು, ನಡುವೆ ನೋಡಿ ಬ್ಯಾಕ್ ಪೀಸನ್ನು ಇಟ್ಕೊಂಡಿದ್ದೀನಿ.
ಸ್ನೇಹಿತರೆ ನೋಡಿ, ನಾನು ಬ್ಯಾಕ್ ಪಾರ್ಟ್ಗೆ ಈ ಥರ ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಎರಡು ಶೋಲ್ಡರ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಫ್ರಂಟ್ ಪಾರ್ಟನ್ನು ಸೇರ್ಸೋಣ. ನೋಡಿ, ಈ ರೀತಿ ನಿಮಗೆ ಸ್ನೇಹಿತರೆ ಇದ್ರದ್ದು ಹಿಂದಿನ ವಿಡಿಯೋ ಕಟಿಂಗ್ ವಿಡಿಯೋ ನೋಡಿ ಬೇಕಾದ್ರೆ ಗೊತ್ತಾಗುತ್ತೆ. ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ಈ ಕಡೆ ಸೈಡ್ ಕೊಡ್ತಾ ಇದ್ದೀನಿ ಅದನ್ನು. ನೋಡಿ, ಈ ಥರ ಮೇಲ್ಗಡೆಗೆ ಇಟ್ಕೊಂಡು ಸ್ನೇಹಿತರೆ ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಂಬಿಡಿ. ನೋಡಿ, ಎರಡು ಶೋಲ್ಡರ್ನು ಒಂದೇ ಸಾರಿ ಅಟ್ಯಾಚ್ ಮಾಡ್ಬೋದು. ಇಲ್ಲ ಅಂದರೆ ಫಸ್ಟ್ ಇದಕ್ಕೆ ಹೊಲಿಗೆ ಬಿಟ್ಕೊಂಡು ನಂತರ ಇದನ್ನು ಅಟ್ಯಾಚ್ ಮಾಡಿ. ನಿಮಗೆ ಈಸಿ ಗೊತ್ತಾಗಲಿಲ್ಲ ಅಂದರೆ, ಈಸಿ ಅನಿಸ್ಲಿಲ್ಲ ಅಂದರೆ, ನಿಮಗೆ ಕಂಫರ್ಟೇಬಲ್ ಆಗಲಿಲ್ಲ ಅಂದರೆ ನೋಡಿ, ನಾನು ಮೂರನ್ನು ಇಟ್ಟು ಒಂದೇ ಸಾರಿ ಹೊಲಿಗೆ ಬಿಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಈ ಥರ ರಿಮೂವ್ ಮಾಡಿದ ಮೇಲೆ ನೋಡಿ ಈ ಥರ ಶೋಲ್ಡ್ರು ಅಟ್ಯಾಚ್ ಆಗುತ್ತೆ. ನೋಡಿ, ಎರಡು ಕಡೆ ಕೂಡ ನಮಗೆ ಹೊಲಿಗೆ ಕಾಣಿಸಲ್ಲ ಸ್ನೇಹಿತರೆ. ಇದು ಕೂಳೆ ಬಟ್ಟೆದು ಪೀಸ್ ಕಾಣಿಸಲ್ಲ. ನೋಡಿ, ಅಟ್ಯಾಚ್ ಮಾಡಿದ್ದು ಪೀಸ್ ಕಾಣಿಸಲ್ಲ. ಈ ರೀತಿ ನೀವು ಶೋಲ್ಡ್ರ್ ಅಟ್ಯಾಚ್ ಮಾಡ್ಬೋದು, ಡಬಲ್ ಶೋಲ್ಡ್ರನ್ನು. ನೋಡಿ, ಈ ಥರ ಶೋಲ್ಡ್ರು ಅಟ್ಯಾಚ್ ಮಾಡಿದ್ದೀನಿ. ಇವಾಗ ಸ್ಲೀವ್ ರೆಡಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಇದಕ್ಕೆ ಒಂದು ಸೈಡು ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ. ನಮಗೆ ಫ್ರಂಟ್ ಶೇಪು ಬ್ಯಾಕ್ ಶೇಪು ಒಂದೇ ಅಪೋಸಿಟ್ ಬರೋಂಗೆ ನಾವು ಇದನ್ನು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇದಕ್ಕೆ ಪಟ್ಟಿ ಮಾಡಲಿಕ್ಕೋಸ್ಕರ ನಾನು ಬಿಟ್ಟಿದ್ದೆ ಸ್ನೇಹಿತರೆ, ಅದನ್ನು ನಾನು ಇವಾಗ ಫೋಲ್ಡ್ ಮಾಡ್ತಿದ್ದೀನಿ. ನೋಡಿ, ನೀವು ಎಷ್ಟು ಬಿಟ್ಟಿರ್ತೀರೋ ಅಷ್ಟನ್ನು ಫೋಲ್ಡ್ ಮಾಡ್ಕೊಳ್ರಿ ಸ್ನೇಹಿತರೆ. ನೋಡಿ, ಇವಾಗ ಇವಾಗ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಹಾರ್ಮೋಲ್ ಬರುತ್ತೆ ಅಂತೇಳಿ. ಸ್ನೇಹಿತರೆ, ಯಾವಾಗಲೂ ನೋಡಿ ನಾನು ನಾನು ಕಟ್ ಮಾಡೋ ರೀತಿ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾಕಂದರೆ ನನ್ನ ವೀಡಿಯೋಸ್ ನೀವು ನೋಡೋದ್ರಿಂದ ಹೇಳ್ತೀನಿ. ನಾವಿಲ್ಲಿ ಯಾವಾಗಲೂ ಇಲ್ಲಿ ಲೂಸನ್ನು ತಗೊಂಡಿರ್ತೀವಿ ಮೆಜರ್ಮೆಂಟನ್ನು. ಹಾಗಾಗಿ ನಾವು ಸ್ಲೀವನ್ನು ಕಟ್ ಮಾಡ್ಕೊತೀವಿ. ಮೊದಲಿಗೆ ಸ್ಲೀವ್ ಅಳತಿ ನಾವು ಆರ್ಮೋಲ್ ಶೇಪನ್ನು ತಕ್ಕೊಂತೀವಿ. ನೋಡಿ, ಯಾವ ರೀತಿ ತಗೋಬೇಕನ್ನೋ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡು ಹಾಕೊಂಡಿದ್ದೀನಿ ನಾನು ಮಾರ್ಕಿಂಗಿಗೋಸ್ಕರ. ನೋಡಿ, ಮೆಜರ್ಮೆಂಟ್ ತಗೊಳ್ಳಿಕ್ಕೋಸ್ಕರ. ನೋಡಿ, ಇವಾಗ ಆರ್ಮೋಲು ಕಡಿಮೆ ಇದೆ ಸ್ನೇಹಿತರೆ.
ನೋಡಿ ಆರ್ಮೋಲು ಇವಾಗ ಆರ್ಮೋಲ್ ಶೇಪು ನಮಗೆ ಫ್ರ ಬಾಡಿ ಪಾರ್ಟಲ್ಲಿ ಕಡಿಮೆ ಇದೆ, ಹೌದಾ? ಯಾವ ರೀತಿ ಕಟ್ ಮಾಡ್ಕೊಂಡ್ರೆ ಬರುತ್ತೆ ಅಂತ ತೋರಿಸ್ತೀನಿ. ನೀವು ಈ ರೀತಿ ಟ್ರೈ ಮಾಡಿ ಸ್ನೇಹಿತರೆ, ಏನು ತೊಂದರೆ ಇಲ್ಲ ನೋಡಿ. ನೀವು ಫಸ್ಟಿಗೆ ನಾವು ಎಕ್ಸಾಕ್ಟಾಗಿ ಕಟ್ ಮಾಡ್ಕೋಬೇಕು ಅನ್ನೋದು ಏನು ಇದು ಇಲ್ಲ ಸ್ನೇಹಿತರೆ, ಎಲ್ಲಾದರೂ ಅಷ್ಟೇ ಕಟ್ ಮಾಡ್ಕೋಬೋದು. ನೋಡಿ ಈ ಥರ ಇಟ್ಕೊಂಡು ಸ್ನೇಹಿತರೆ ನೋಡಿ ಒಂದು ಕಾಲು ಇಂಚು ಕಡಿಮೆ ಕಟ್ ಮಾಡ್ಕೋಬೇಕು. ನೋಡಿ ಒಂದು ಇಷ್ಟು ಇಲ್ಲಿ ಇಲ್ಲಿವರೆಗೂ ಬರುತ್ತೆ, ಬಟ್ ಇದೊಂದು ಕಾಲು ಇಂಚು ಒಂದು ಅರ್ಧ ಇಂಚು ಕಡಿಮೆ ಕಟ್ ಮಾಡ್ಕೊಳ್ರಿ ನೀವು. ನೋಡಿ ಏನಕ್ಕಂದ್ರೆ ಸ್ನೇಹಿತರೆ ಇಲ್ಲಿ ಸೇಪೆಲ್ಲ ತೆಗೆದಿರಲ್ಲ, ಹಾಗಾಗಿ ಆಮೇಲೆ ಜಾಸ್ತಿ ಆಗುತ್ತೆ ಇದು. ನೋಡಿ ಇಲ್ಲಿ ಮೇಲ್ಗಡೆಯಿಂದ ಈ ರೀತಿ ಇಟ್ಕೊಂಡಿದ್ದೀನಿ ಇದನ್ನು ಸ್ನೇಹಿತರೆ, ಇಲ್ಲಿವರೆಗೂ ಬರುತ್ತೆ. ನಾನು ಇದನ್ನು ನೋಡಿ ಇಲ್ಲಿವರೆಗೂ ಬರುತ್ತೆ. ನಾನು ನಿನ್ನ ಮೇಲಕ್ಕೆ ಒಂದು ಕಾಲು ಇಂಚು ಕಡಿಮೆ ಕಟ್ ಮಾಡ್ಕೊತೀನಿ, ನೀವು ಇಷ್ಟೇ ಕಡಿಮೆ ಕಟ್ ಮಾಡ್ಕೊಳ್ರಿ. ನೋಡಿ ಇಲ್ಲಿಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಸ್ನೇಹಿತರೆ. ನೋಡಿ ಇವಾಗ ಹೆಚ್ಚುವರಿ ಎಷ್ಟು ಕಡಿಮೆ ನಾನು ಕಟ್ ಮಾಡ್ಕೊಂಡಿದ್ದೆ ಅಂದರೆ ಸ್ನೇಹಿತರೆ, ಸುಮಾರು ನೋಡಿ ಎರಡು ಇಂಚು ಕಡಿಮೆ ಕಟ್ ಮಾಡ್ಕೊಂಡಿದ್ದೀನಿ. ತೋರಿಸ್ತೀನಿ ನಾನು ನಿಮಗೆ. ನೋಡಿ ಒಂದು ಮುಕ್ಕಾಲು ಇಂಚಿನಷ್ಟು ನಾನು ಆರ್ಮೋಲ್ ಶೇಪನ್ನು ಕಡಿಮೆ ತಗೊಂಡಿದ್ದೀನಿ ಫಸ್ಟಿಗೆ ಕಟ್ ಮಾಡಬೇಕಾದ್ರೆ. ನೋಡಿ ಇವಾಗ ಕಟ್ ಮಾಡಿ ತೋರಿಸ್ತೀನಿ ಆರ್ಮೋಲ್ ಶೇಪನ್ನು. ಆ್ಯಸ್ it is ಅದು ಹೆಂಗಿದೆಯೋ ಶೇಪು ಆ ರೀತಿ ನಾವು ಕಟ್ ಮಾಡಿದರೆ ಮುಗಿದೋಯ್ತು. ಅದರಲ್ಲಿ ಮತ್ತೆ ಏನು ಪ್ರಾಬ್ಲಮ್ ಬರಲ್ಲ ಸ್ನೇಹಿತರೆ. ನೋಡಿ ಇದು ಸ್ಲೀವ್ ಥರ ನೀವು ಎಕ್ಸಾಕ್ಟಾಗಿ ಆರ್ಮೋಲ್ ಶೇಪು ಇಷ್ಟೇ ಬರಬೇಕು ಅಷ್ಟೇ ಬರಬೇಕಂತಿಲ್ಲ. ಏನಕ್ಕಂದರೆ ಒಬ್ಬ ಕಸ್ಟಮರ್ಗೆ ಲೂಸ್ ಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ ಇದು ಡಿಫ್ರೆನ್ಸ್ ಆಗೇ ಆಗುತ್ತೆ. ನೋಡಿ ನಾನು ಇವಾಗ ಮಾರ್ಕ್ ಮಾಡಿ ತೋರಿಸ್ಬಿಡ್ತೀನಿ ನಾನು ನಿಮಗೆ. ನೋಡಿ ಇದು ಫ್ರಂಟ್ ಆರ್ಮೋಲ್ ಶೇಪು. ನಿಮಗೆ ನಿಮಗೆ ಮಾರ್ಕಿಂಗ್ ಮಾಡ್ಕೊಂಬಿಡಿ ಸ್ನೇಹಿತರೆ. ಇದನ್ನು ನೀವು ಮಾರ್ಕಿಂಗ್ ಮಾಡ್ಕೊಂಡು ನಂತರನೇ ಕಟ್ ಮಾಡ್ಕೊಳ್ರಿ. ನೋಡಿ ಇದು ಫ್ರಂಟ್ ಆರ್ಮೋಲ್ ಶೇಪು ಸ್ನೇಹಿತರೆ. ಇದು ಮೇನ್ ಇದರಲ್ಲಿ ಬಂದು ನೀವು ಸ್ಲೀವನ್ನು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು ನೋಡಿ. ಆ ನಂತರ ಇದನ್ನು ನೀವು ಅಟ್ಯಾಚ್ ಮಾಡಬೇಕಾದ್ರೆ ಈ ರೀತಿ ನೀವು ಆರ್ಮೋಲ್ ಶೇಪನ್ನು ತಕ್ಕೋಬೋದು, ಜಾಸ್ತಿ ಏನು ತೊಂದರೆ ಇಲ್ಲ. ನೋಡಿ ಇದಕ್ಕೂ ಅಷ್ಟೇ ಸ್ನೇಹಿತರೆ, ನೀವು ಮಾರ್ಕ್ ಮಾಡ್ಕೊಳ್ರಿ. ನಾನು ಹಾಗೆ ಕಟ್ ಮಾಡ್ತೀನಿ ರೂಢಿ ಇರೋದ್ರಿಂದ. ನೋಡಿ ಎಷ್ಟು ಇಂಚ್ ಬಂತು ಅಂತಲೇ ಹೇಳ್ತೀನಿ ಸ್ನೇಹಿತರೆ. ನೋಡಿ ನಾನು ನಿಮಗೆ ನೋಡಿ ನಾನು ಒಂದೂವರೆ ಇಂಚು ಕ್ರಾಸ್ ತಗೊಂಡಿದ್ದೀನಿ. ಆ ಕ್ರಾಸನ್ನು ಸೇರಿಸ್ಬಿಟ್ಟು ಹೇಳ್ತೀನಿ. ನೋಡಿ ಅಲ್ಲಿಗೆ ಎರಡು ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ಹೋಗಿದೆ. ನೋಡಿ ಇದಕ್ಕೆ ಆರ್ಮೋಲ್ ಶೇಪ್ ಬಂದು ಏಳು ಇಂಚ್ ಬಂದಿದೆ ಸ್ನೇಹಿತರೆ. ಅಂದರೆ ನೋಡಿ ಸ್ಲೀವ್ ಕೂಡ ಏಳು ಇಂಚ್ ಇದೆ. ನಾವು ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ರೆ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ, ಆ್ಯಸ್ it is ಬಂದ್ಬಿಡುತ್ತೆ. ನೋಡಿ ಏಳು ಇಂಚ್ ಇದೆ, ಹೌದಾ? ಮಾರ್ಜಿನ್ ಸೇರಿ ಒಟ್ಟು ಏಳು ಇಂಚ್ ಇದೆ, ಅರ್ಧ ಇಂಚ್ ಮಾರ್ಜಿನ್ ಸೇರಿ. ಇದರಲ್ಲಿ ಕೂಡ ಮಾರ್ಜಿನ್ ಸೇರಿ ಹೇಳಿದ್ದೀನಿ ನಾನು ನಿಮಗೆ. ನೋಡಿ ಏಳು ಇಂಚಿದೆ. ನಾವು ಏಳು ಇಂಚ್ ಇಟ್ಟರೆ ಆಗುತ್ತೆ, ಇಲ್ಲ ಅಂದರೆ ಆರೂವರೆ ಕೂಡ ಆರ್ಮೋಲನ್ನು ಇಡ್ಬೋದು ಸ್ನೇಹಿತರೆ. ನೋಡಿ ಎಷ್ಟಿಟ್ರೂ ತೊಂದರೆ ಇಲ್ಲ. ನಂತರ ನಾವು ಕಟ್ ಮಾಡ್ಕೊಳ್ಬೇಕು, ಒಂದು ಇಂಚ್ ಕಡಿಮೆ ಆದರೂ ಜಾಸ್ತಿ ಆದರೂ ಕಟ್ ಮಾಡ್ಕೊಳ್ಳೇಬೇಕಲ್ಲ. ಹಾಗಾಗಿ ಸ್ನೇಹಿತರೆ ನೋಡಿ ನಾವು ಕಟ್ ಮಾಡ್ಕೋಬೇಕಾದ್ರೆ ಇದು ಏನಾರ ಜಾಸ್ತಿ ಇದ್ದು ಸ್ಲೀವ್ ಏನಾರ ಕಡಿಮೆ ಇದ್ದರೆ ಏನು ಮಾಡೋಕೆ ಹೇಳಿ, ನಂತರ ಏನು ಮಾಡೋಕ್ಕೆ ಬರಲ್ಲ ಸ್ನೇಹಿತರೆ, ಅಲ್ಲಿಗೆ ಫುಲ್ ಕಂಪ್ಲೀಟ್ ಕೆಟ್ಟೋಗುತ್ತೆ, ಶರ್ಟೇ ಕೆಟ್ಟೋಗುತ್ತೆ. ಹಾಗಾಗಿ ಯಾವಾಗಲೂ ನಾವು ಆರ್ಮಲ್ ಶೇಪನ್ನು ಕಡಿಮೆ ಕಟ್ ಮಾಡ್ಕೋಬೇಕು ಫ್ರಂಟ್ ಬಾಡಿ ಪಾರ್ಟಲ್ಲಿ. ನೋಡಿ ಇವಾಗ ಅಟ್ಯಾಚ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೋಡಿ ಒಂದ್ಸರಿ ನೀವು ಚೆಕ್ ಮಾಡ್ಕೊಳ್ರಿ. ಇದು ನೋಡಿ ಫ್ರಂಟ್ ಪಾರ್ಟು, ನಾನು ಸ್ಲೀವಲ್ಲಿ ಕೂಡ ಫ್ರಂಟ್ ಕ್ರಾಸ್ ಇರೋದನ್ನೇ ತಗೊಂತ ಇದ್ದೀನಿ ನೋಡಿ. ನೋಡಿ ಇದಕ್ಕೆ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ ಸ್ನೇಹಿತರೆ, ನಿಮ್ಗೆ ಈಸಿ ಆಗುತ್ತೆ.
ನೋಡಿ, ನಾನು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ನಾನು ಎಕ್ಸ್ಟ್ರಾ ಏನು ಮತ್ತೆ ಕಟ್ ಮಾಡಿಕೊಂಡು ನಿಮಗೆ ತೋರಿಸಿಲ್ಲ. ನೋಡಿ, ಇನ್ನೂ ಒಂದು ಕಾಲು ಇಂಚು ಕಡಿಮೆ ಬರ್ತದೆ ಸ್ನೇಹಿತರೆ. ನೋಡಿ, ಯಾವಾಗಲೂ ಇದು ಜಾಸ್ತಿ ಆಗ್ತದೆ ಕೆಳಗೆ ಬಟ್ಟೆ. ನಾವು ಸ್ಟಿಚ್ ಮಾಡಬೇಕಾದ್ರೆ ನೋಡಿ ಇದು ಕರೆಕ್ಟ್ ಆಗುತ್ತೆ, ಒಳಗಡೆ ಹೋಗುತ್ತೆ. ನೋಡಿ, ನಾನು ಸ್ಟಿಚ್ ಇದನ್ನು ಸೇರಿಸಿ ತೋರಿಸ್ತೀನಿ ನಾನು ಇವಾಗ. ಇನ್ನೂ ಅರ್ಧ ಇಂಚು ಜಾಸ್ತಿ ಇದೆ ಕೆಳಗಡೆ, ಅದು ತೋರಿಸ್ತೀನಿ ನೋಡಿ ನಾನು ನಿಮಗೆ ಯಾವ ರೀತಿ ಬರುತ್ತೆ ಅಂತೇಳಿ. ಸ್ನೇಹಿತರೆ ನೋಡಿ, ಕೆಳಗಡೆ ಅದು ಅರ್ಧ ಇಂಚು ಜಾಸ್ತಿ ಇತ್ತು, ಹೌದಾ? ನೋಡಿ, ನಾವು ಅಟ್ಯಾಚ್ ಮಾಡಿದ ಮೇಲೆ ಕರೆಕ್ಟ್ ಆಗುತ್ತೆ ಸ್ನೇಹಿತರೆ. ನೋಡಿ, ಏನಂದರೆ ಇಷ್ಟು ಪರ್ಫೆಕ್ಟಾಗಿ ಈ ಥರ ನೀವು ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕೋಬೇಕು. ನಿಮಗೆ ಈ ವಿಡಿಯೋದಲ್ಲಿ ತುಂಬ ಜನ ಕ್ವಶನ್ಸ್ ಕೇಳಿದ್ರೆ ಸ್ನೇಹಿತರೆ, ಯಾರ್ಯಾರ ಹೆಸರು ಹೆಸರು ಅಂತೇಳಿ ನಾನು ಬರ್ಕೊಂಡಿಲ್ಲ, ಬಟ್ ಕೇಳಿದ್ದಕ್ಕೆ ಮಾಡಿದ್ದೀನಿ ನಾನು. ನಂತರ ಬೇಕಾದ್ರೆ ಅವ್ರದ್ದು ಅವ್ರು ಕಮೆಂಟ್ ಮಾಡಿದ್ದು ನಿಮಗೆ ಹಾಕ್ತೀನಿ ನೋಡಿ, ಇವಾಗ ಮೇಲ್ಗಡೆಗೆ ಸೈಡಿಗೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ಈ ಥರ ನಾವು ಆರ್ಮೋಲ್ ಶೇಪನ್ನು ಕಟ್ ಮಾಡ್ಕ ಅಟ್ಯಾಚ್ ಮಾಡಬೇಕಾದ್ರೆ ತಕ್ಕೋಬೇಕಾಗುತ್ತೆ ನೋಡಿ ಎಕ್ಸ್ಟ್ರಾ ಇರೋದನ್ನು. ಸ್ನೇಹಿತರೆ ನೋಡಿ, ಇದ್ರದ್ದು ಕಟಿಂಗ್ ವಿಡಿಯೋ ಕೂಡ ಕಟಿಂಗ್ ವಿಡಿಯೋ ಕೂಡ ಇದೆ ಈ ಶರ್ಟದು. ನಾನು ನಿಮಗೆ ಅಳತೆ ಬ್ಲೌಸಲ್ಲಿ ಯಾವ ರೀತಿ ತಗೊಂಡು ಕಟ್ ಮಾಡ್ಬೇಕು ಅನ್ನೋದನ್ನು ಕೂಡ ವಿಡಿಯೋ ತಿಳಿಸ್ಕೊಟ್ಟಿದ್ದೀನಿ ನೋಡಿ. ಖಂಡಿತ ಆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ನಮಗೆ ಆರ್ಮೋಲ್ ಶೇಪನ್ನು ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿ, ಇದು ಕಂಪ್ಲೀಟು ಶರ್ಟ್ ರೆಡಿ ಆದಮೇಲೆ ನಿಮಗೆ ಫಿನಿಶಿಂಗ್ ಕಾಣುತ್ತೆ. ನೋಡಿ, ಈ ಥರ ನಿಮಗೆ ಈ ಥರ ಬರುತ್ತೆ ಇದು. ನೋಡಿ ಸ್ನೇಹಿತರೆ, ನೀವು ಕೇಳಿದ ಕ್ವಶನ್ಗೆ ನಾನು ಆನ್ಸರ್ ಕರೆಕ್ಟಾಗಿ ಕೊಟ್ಟಿದ್ದೀನಿ ಅನ್ಕೊಂಡಿದ್ದೀನಿ. ಏನಾದರೂ ಇನ್ನೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗದೇ ಇದ್ದರೂ ಕೂಡ ಡಿಸ್ಲೈಕ್ ಮಾಡಿ ಹೋಗಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ.